ಸ್ಯಾಂಡಲ್ವುಡ್ನ ಆ್ಯಕ್ಷನ್ ಪ್ರಿನ್ಸ್ ನಟ druva sarja ವಿರುದ್ಧ ಗಂಭೀರ ಆರೋಪವೊಂದು ಕೇಳಿಬಂದಿದೆ. ಅಷ್ಟೇ ಅಲ್ಲದೆ druva sarja ಅವರ ಮೇಲೆ FIR ಕೂಡ ದಾಖಲಾಗಿದೆ. druva sarja ಅವರ ಮೇಲೆ ಬರೋಬ್ಬರಿ 3 ಕೋಟಿ ರೂಪಾಯಿ ವಂಚನೆ ಆರೋಪ ಕೇಳಿಬಂದಿದೆ. ಕಾನೂನು ಸಂಕಷ್ಟ ಎದುರಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ druva sarja ಅಭಿನಯದ KD cinema ಬಿಡುಗಡೆಯಾಗಲಿದೆ. ಇದೇ ಹೊತ್ತಲ್ಲಿ ಧ್ರುವ ವಿರುದ್ಧ FIR ದಾಖಲಾಗಿರುವುದು ಸ್ಯಾಂಡಲ್ವುಡ್ನಲ್ಲಿ ಸಂಚಲನ ಸೃಷ್ಟಿಸಿದೆ. druva sarja ಅವರ ವಿರುದ್ಧ ಮುಂಬೈನ ಅಂಬೋಲಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ನಟ ಚಾಲೆಂಜಿಂಗ್ ಸ್ಟಾರ್ darshan ತೂಗುದೀಪ್ ಅವರ Jaggu Dada ಸಿನಿಮಾದ ನಿರ್ದೇಶಕ ಹಾಗೂ ರಾಘವೇಂದ್ರ ಹೆಗಡೆ ಅವರು ಧ್ರುವ ವಿರುದ್ಧ ದೂರು ಕೊಟ್ಟಿದ್ದಾರೆ ಎಂದು ವರದಿಯಾಗಿದೆ. druva sarja ಅವರ ವಿರುದ್ಧ ಬಹುಕೋಟಿ ವಂಚನೆಯ ದೂರು ಕೊಟ್ಟಿದ್ದಾರೆ. ಇದಕ್ಕೆ ಕಾರಣ ಏನು ಎಂದು ನೋಡುವುದಾದರೆ, Jaggu Dada ಸಿನಿಮಾ ಹಿಟ್ ಆದ ನಂತರ ಧ್ರುವ ನನ್ನ ಕಚೇರಿಗೆ ಬಂದು ಸಿನಿಮಾ ಮಾಡುವುದಾಗಿ ಹೇಳಿದ್ದರು. ಆ ಸಿನಿಮಾದ ಹೆಸರು ಕೂಡ the soldier title ಎಂಬ ಕಥೆ ಕೂಡ ನೀಡಿದ್ದರು. ಈ ಸಿನಿಮಾ ಕಾಂಟ್ರಾಕ್ಟ್ ಸಹಿ ಮಾಡುವುದಕ್ಕೂ ಮೊದಲೇ ಧ್ರುವ 3 ಕೋಟಿ ರೂಪಾಯಿ ಅಡ್ವಾನ್ಸ್ ನೀಡುವಂತೆ ನನಗೆ ಕೇಳಿದ್ದರು. ಅವರು ಕೇಳಿದ ಹಾಗೆಯೇ ನಾನು 3.15 ಕೋಟಿ ಹಣವನ್ನು ಬಡ್ಡಿಗೆ ಪಡೆದು druva sarja ಅವರಿಗೆ ನೀಡಿದ್ದೆ. 2019ರಲ್ಲಿ ಸಿನಿಮಾ ಒಪ್ಪಂದಕ್ಕೆ ಸಹಿ ಕೂಡ ಹಾಕಿದ್ದರು. ಈ ಸಿನಿಮಾದ ಶೂಟ್ ಜನವರಿ 20ರಲ್ಲೇ ಮುಗಿಯಬೇಕಿತ್ತು. ಅದಾದ ಮೇಲೆ druva sarja ಅವರು ಸಿನಿಮಾದಿಂದ ಹಿಂದೆ ಸರಿದು ನನ್ನ ಕರೆಗಳನ್ನು ಸ್ವೀಕರಿಸಲಿಲ್ಲ ಎಂದು ರಾಘವೇಂದ್ರ ಅವರು ದೂರಿನಲ್ಲಿ druva sarja ಅವರ ವಿರುದ್ಧ ಹೇಳಿಕೆಯನ್ನು ನೀಡಿದ್ದಾರೆ. druva sarja ಅವರು ನನ್ನ ಬಳಿ ಹಣ ಪಡೆದ ಬಳಿಕ ಸಿನಿಮಾದ ಅವಧಿ ವಿಸ್ತರಣೆ ಮಾಡುವಂತೆ ಕೇಳಿದರು. ಅದೇ ಸಮಯಕ್ಕೆ ಕೋವಿಡ್ ಕೂಡ ಬಂತು. ಲಾಕ್ಡೌನ್ ಮುಗಿದ ನಂತರ ಅವರು ಈ ಬಗ್ಗೆ ಸಂಪರ್ಕಕ್ಕೆ ಬರಲಿಲ್ಲ. ನಾನು ಎಷ್ಟು ಬಾರಿ ಅವರನ್ನು ಸಂಪರ್ಕಿಸಲು ಪ್ರಯತ್ನ ಪಟ್ಟರೂ ಅವರು ನನ್ನ ಸಂಪರ್ಕಕ್ಕೆ ದೊರೆಯಲಿಲ್ಲ ಎಂದು ರಾಘವೇಂದ್ರ ಅವರು ಹೇಳಿಕೊಂಡಿದ್ದಾರೆ. ಆ ಸಮಯದಲ್ಲಿ druva sarja ಅವರು ಸ್ಕ್ರಿಪ್ಟ್ ರೈಟರ್ಗಳಿಗೂ ಹಣ ಕೊಡಿಸಿದ್ದರು. ಒಟ್ಟಾರೆ ನಾನು druva sarja ಅವರ ಮಾತು ಕೇಳಿ 3.43 ಕೋಟಿ ರೂಪಾಯಿ ಧ್ರುವನಿಗೆ ನೀಡಿದ್ದು, ಈಗ ಬಡ್ಡಿ ಸೇರಿ ಈ ಹಣ 9 ಕೋಟಿ ರೂಪಾಯಿಗೂ ಹೆಚ್ಚು ದಾಟಿದೆ ಎಂದು ರಾಘವೇಂದ್ರ ಅವರು ಪೊಲೀಸರಿಗೆ ದಾಖಲೆಯನ್ನು ನೀಡಿದ್ದಾರೆ ಎಂದು ಹೇಳಲಾಗುತ್ತಿದೆ. ಮುಂಬೈ ಪೊಲೀಸರು ಧ್ರುವ ವಿರುದ್ಧ ಕೇಸ್ ದಾಖಲಿಸಿಕೊಂಡಿದ್ದಾರಂತೆ. ಈ ವಿಚಾರದಲ್ಲಿ ಯಾವುದೇ ಬೆಳವಣಿಗೆ ನಡೆದರೂ ಕೂಡ kannada ಚಿತ್ರರಂಗಕ್ಕೆ ಯಾವುದೇ ಹಾನಿಯಾಗದಂತೆ ಈ ಪ್ರಕರಣವನ್ನು ಹಾಗೂ ಈ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಬೇಕಾಗಿದೆ. ಇಲ್ಲವಾದಲ್ಲಿ KD ಚಿತ್ರದ ಮೇಲೆ ಇದು ದುಷ್ಪರಿಣಾಮ ಬೀರಿ ಈ ಚಿತ್ರವೂ ಕೂಡ kannada ಚಿತ್ರರಂಗಕ್ಕೆ ಒಂದು ಹಿನ್ನಡೆಯಾಗಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.